Mahanati grand finale short film premiere. ಬಿಡು. ಇಲ್ಲ.
ಇವರೆಲ್ಲ ನಂಬಿದ್ದ ಒಂದು ಕನಸನ್ನ ಝೀ ಸ್ಕ್ರೀನ್ ಮೇಲೆ ಹಾಕಿದ್ರು. ನಾನು ಯಾವಾಗಲೂ ಇದನ್ನೇ ಹೇಳ್ತಾ ಇರ್ತೀನಿ, ಝೀ ಟಿ ವಿ ಅಂದಾಗೆಲ್ಲ ಟ್ಯಾಲೆಂಟ್ನ ಹುಡುಕಿ ಯಾವಾಗಲೂ ಇಂಡಸ್ಟ್ರಿಗೆ ಪ್ರೊವೈಡ್ ಮಾಡೋ ಅಂಥ ಒಂದು ಕೆಲಸನ ಮಾಡ್ಕೊಂಡೇ ಬಂದಿದ್ದಾರೆ. ಆ್ಯಂಡ್ ಹಿಂದೆನೂ ಮಾಡಿದ್ದಾರೆ, ಮುಂದೆನೂ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದರಿಂದ ಹೊಸ ಫಾರ್ಮ್ಯಾಟ್ ಅಂತ ಹೇಳ್ಬೋದು. ಮುಂಚೆ ನಮಗೆ ಬೆಸ್ಟ್ ಡ್ಯಾನ್ಸರ್ಸ್ನ, ಕೊರಿಯೋಗ್ರಾಫರ್ಸ್ನ, ಆಮೇಲೆ ಸಿಂಗರ್ಸ್ನ, ಅಮೇಝಿಂಗ್ ಟ್ಯಾಲೆಂಟ್ಸ್ನ ಕೊಟ್ಟಿರೋಂಥ ಒಂದು ವೇದಿಕೆ ಇದು, ಒಂದು ಚಾನಲ್ ಇದು, ಒಂದು ವಾಹಿನಿ ಇದು. ಆ್ಯಂಡ್ ಇವಾಗ mahanati ಅನ್ನೋ ಒಂದು ಹೊಸ ಒಂದು ಅಧ್ಯಾಯ ಶುರು ಮಾಡಿದ್ದಾರೆ. ಆ್ಯಂಡ್ ಅದರಲ್ಲಿ ನಾನು ಭಾಗಿಯಾಗಿರೋದು ನಂಗೆ ತುಂಬ ಸಂತೋಷದ ವಿಷಯ ಅಂತ ಹೇಳ್ತೀನಿ. ಆ್ಯಂಡ್ ಎಸ್ಪೆಷಲಿ ನಮ್ಮ ಯಾವಾಗಲೂ ಹೇಳ್ತಾ ಇರ್ತೀವಿ ನಾವು, ಒಂದು ಟೈಮಲ್ಲಿ ನಡೀತಾ ಇತ್ತು ಅಂದರೆ ಕನ್ನಡದ ಹುಡುಗಿರು ಕ- ಕನ್ನಡ ಸಿನಿಮಾಗಳಲ್ಲಿ ಇಲ್ಲ ಅನ್ನೋದು ಯಾವಾಗಲೂ ಒಂದು ಮಾತುಕತೆ ನಡೀತಾ ಇತ್ತು. ಸೊ ಕನ್ನಡದ ಹುಡುಗಿಯರು ಬೇರೆ ಬೇರೆ ಆ, ಕರ್ನಾಟಕದ ಬೇರೆ ಬೇರೆ ಜಾಗದಿಂದ ಹುಡುಕಿ ಕರ್ಕೊಂಬಂದು ಅವ್ರಿಗೆ ಕೊಡಬೇಕಾದಂಥ ಒಂದು ಟ್ರೈನಿಂಗ್ನ ಕೊಟ್ಟು, ಅವ್ರ ಕೈಲಿ ಒಂದು ಶಾರ್ಟ್ ಫಿಲಮ್ ನಮ್ಮ ಕೈಲಿ ಡೈರೆಕ್ಟ್ ಮಾಡಿಸಿ, ಆ್ಯಕ್ಟ್ ಮಾಡಿಸಿ, ಅದನ್ನು ಒಂದು ದೊಡ್ಡ ಥಿಯೇಟ್ರಲ್ಲಿ ಈ ಥರ ಒಂದು ಶೋ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವ್ರನ್ನೆಲ್ಲರೂ ನಮ್ಮ ಇಂಡಸ್ಟ್ರಿಗೆ, I mean, ಗೆದ್ದಿದ್ದ ಅಥವಾ ಟಾಪ್ ಫೈನಲಿಸ್ಟ್ ಐದು ಜನ ಅಷ್ಟೇ ಅಲ್ಲ, ಇನ್ನು ಮಿಗ್ದವ್ರು ಕೂಡ ಅಷ್ಟೇ ಒಂದು ಟ್ರೈನಿಂಗ್ ತೊಗೊಂಡ್ಬಂದಿದ್ದಾರೆ. ನಮ್ಮ ಸ್- ಎಲ್ಲ ಸಿನಿಮಾಗಳಲ್ಲೂ ಒಂದೊಂದು ಪಾತ್ರಗಳಾಗಿ ಅಥವಾ ಇನ್ನೊಂದು ಯಾವುದೋ ಒಂದು ಕ್ಯಾರೆಕ್ಟರ್ ಆಗಿ ಬರ್ಬೋದು ಅಂತ ನೋಡ್ತಾ ಇದ್ದೀನಿ. ಆ್ಯಂಡ್ ಆಲ್ the best. ತುಂಬ ಚೆನ್ನಾಗಿ ಬಂದಿದೆ. ಸೆಮಿಫೈನಲ್ಸಲ್ಲಿ ನಾನು ಇದ್ದೆ, ಭಾಗಿಯಾಗಿ ಇದನ್ನ ನೋಡಿದೆ ಖುದ್ದಾಗಿ ಕೂತ್ಕೊಂಡು. ಒಂದು ಥಿಯೇಟ್ರಿಕಲ್ ವ್ಯೂನೂ ಆಯಿತು, ಅವ್ರ ಜೊತೆ ವರ್ಕ್ ಮಾಡೋ ಒಂದು ಎಕ್ಸ್ಪೀರಿಯನ್ಸು ಆಯಿತು. ಎಲ್ಲರೂ ತುಂಬ ಟ್ಯಾಲೆಂಟೆಡ್ ಆಗಿದ್ದಾರೆ ಆ್ಯಂಡ್ ಕಲಿಯೋ ಒಂದು ಜೋಶ್ ಇದೆ ಆ್ಯಂಡ್ ಏನೋ ಒಂದು ಅಚೀವ್ ಮಾಡೋ ಒಂದು ಹಂಗರ್ ಇದೆ. I am sure ಎಲ್ಲರೂ ಒಂದು ಗ್ರೇಟ್ ಹೈಟ್ಸ್ನ ಅಚೀವ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಸರ್, ನೀವು ಯಾರಿಗೆ ಡೈರೆಕ್ಟ್ ಮಾಡಿದ್ದೀರಿ? ಎಷ್ಟು ಜನ?
ನನ್ನ ಹೀರೋಯಿನ್ ಹೇಳ ಹೇಳ ಹಾ ಇಲ್ಲಿ ನನ್ನ.
ಸರ್, ಏನ್ ಕಂಟೆಂಟ್ ತಗೊಂಡು ಅವ್ರನ್ನ ಹೈಲೈಟ್ ಮಾಡಿದ್ದೀರಾ? ಅವ್ರಿಗೆ ಆಕ್ಟಿಂಗ್ ತುಂಬಾ ಚಾನ್ಸ್ ಸಿಗುವಂತ ಸಬ್ಜೆಕ್ಟ್ ಏನು?
ವೆಲ್, ಒಂದೇನು ಅಂತ ಹೇಳಿದ್ರೆ, ಅವಳು ಯಾವುದೇ ಒಂದು ಪಾತ್ರ ಕೊಟ್ಟರು ಅವಳು ಒಂಥರ she is very bubbly and full of energy. So ನಮ್ಮ ಶೂಟಿಂಗ್ ಪ್ರಾಸೆಸ್ಸಲ್ಲಿ ಗಗನ ಎನರ್ಜಿನ ಸ್ವಲ್ಪ ಕಡಿಮೆ ಮಾಡೋದ್ರಲ್ಲೇ ನಮ್ಮದು ಥ್ರೂ ಔಟ್ ಪ್ರಾಸೆಸ್ ಆಯಿತು. ಬಟ್ ಚೆನ್ನಾಗಿತ್ತು. ಆ್ಯಂಡ್ ಅವಳಿಗೂ ಒಂದಷ್ಟು ಕ ಕಲಿಯೋಕ್ಕೆ ಒಂದು ಅವಕಾಶ ಸಿಕ್ತು. ಅಂದರೆ ಕ್ಯಾಮ್ರಾ, ಆ್ಯಕ್ಟಿಂಗ್ ಫಾರ್ ಕ್ಯಾಮ್ರಾ ಅನ್ನೋದು ಒಂದು ಡಿಫ್ರೆಂಟ್ ಚಾಪ್ಟರ್ ಬೈ ಇಟ್ಸೆಲ್ಫ್. ಅಂದರೆ ಥಿಯೇಟ್ರ್ ಮೇಲೆ ಕ ಕಲಿಬೋದು, ಅದನ್ನು ತೊಗೊಂಬಂದು ಒಂದು ಫ್ರೇಮ್ ಒಳಗಡೆ ಹಾಕ್ಬಿಟ್ಟು ಹೇಗೆ ಪರ್ಫಾರ್ಮ್ ಮಾಡೋದು ಅನ್ನೋದು ಅದು ಅವ್ರಿಗೆ ಒಂದು ಕಲಿಕೆ ಥರ ಆಯಿತು. It was really nice working with Gagana. ಅವಳು ಪಟ್ ನಾನು ಹೇಳೋಷ್ಟೊತ್ತಿಗೆ ಟಕ್ ಅಂತ ರೆಡಿ ಆಗ್ಬಿಟ್ಟಿರ್ತಾಳೆ, ಯಾವುದೋ ಒಂದು ತೊಂದರೆ ಆಗಲಿಲ್ಲ. ಆ್ಯಂಡ್ ನಮಗೂ ಕೂಡ ತುಂಬ ವರ್ಷಗಳಾದಮೇಲೆ ಹೋಗಿ ಒಂದು ಹೊಸ ಟೀಮ್ ಜೊತೆ, ಹೊಸ ತಂಡದ ಜೊತೆ, ಹೊಸ ಐಡಿಯಾ ಇಟ್ಕೊಂಡು ಓವರ್ ನೈಟ್ ಶೂಟ್ ಮಾಡಿ, ಅದನ್ನ ಎಡಿಟ್ ಮಾಡಿ, ರೆಡಿ ಮಾಡಿ ತೊಗೊಂಬರೋ ಅಂತ ಒಂದು ಟಾಸ್ಕ್ ಇತ್ತಲ್ಲ, ಅದು it was very exciting. ನಮಗೆ ಒಂದು ಚಾಲೆಂಜ್ ಆಗಿತ್ತು and we really loved it.
ಏನ್ ಸಬ್ಜೆಕ್ಟ್ ತಗೊಂಡಿದ್ದೀರಾ?
ಆಮ್, ನಾವು ಒಂದು ಫುಡ್ ಡೆಲಿವರಿ ಹುಡುಗಿ ಕಥೆನ ತಗೊಂಡಿದ್ದೀವಿ. ಸೊ ಯೂಶಲಿ ಎಲ್ಲ it's a male dominated industry. ಅಂದರೆ ಫುಡ್ ಡೆಲಿವರಿ ಅಂದಾಗ ಬರೀ ಹುಡುಗರೇ ನಮ್ಮ ತಲೆಗೆ ಬರ್ತಾರೆ. ಅದರಲ್ಲಿ ಒಂದಷ್ಟು ಜನ ಹುಡುಗಿರು ಇದ್ದಾರೆ. ನಮ್ ನನಗೆ ಡೆಲಿವರಿ ಮಾಡೋಕ್ಕೆ ಒಂದು ಇಬ್ರು ಮೂರು ಜನ ಹುಡುಗಿರು ಬಂದಿದ್ರು. ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಫುಡ್ ಡೆಲಿವರಿ ಹುಡುಗಿ, ಅವಳ ಒಂದು ದಿನದ ಲೈಫಲ್ಲಿ ಏನಾಗತ್ತೆ ಅನ್ನೋದು ಒಂದು ಕತೆ ಇಟ್ಕೊಂಡು ಮಾಡಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. I am sure ನೀವೆಲ್ಲ ಇಷ್ಟಪಡ್ತೀರಾ ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.